ಅದ್ಯಾರೋ 3 ಜನನ ಹೋಟ್ಲಲ್ಲಿ ಇಟ್ಕೊಂಡು ತನಿಖೆ ಮಾಡ್ತಾವ್ರಂತೆ. ಎಷ್ಟು ದಿವಸ ಬೇಕು ಅರೆಸ್ಟ್ ಮಾಡೋಕ್ಕೆ? ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗನ್ನ ಮಾಜಿ ಪ್ರಧಾನಮಂತ್ರಿ ಮನೆಗೆ ನುಗ್ಬಿಟ್ಟು ಅರೆಸ್ಟ್ ಮಾಡಿಸ್ತೀರಿ, ಏನು ದೊಡ್ಡ ಅಪರಾಧ ಮಾಡೋವನೇ ಅಂತ ಎಲ್ಲ ಸಹಿಸ್ಕೊಂಡಿದ್ದೀವಿ.
ಸರ್, ಎರಡು ಪೋಸ್ಟ್ ಅಂತ ನೀವು ಹೇಳಿದ್ರಿ,
ಸರ್, ಭರತ್ ರೆಡ್ಡಿ ಅವರು ಹೇಳ್ತಾರೆ.
ಹಾಂ,
ಯಾರ ಒತ್ತಡಕ್ಕಾಗಿದೆ ಸರ್? ಏನ್ ನಿಮ್ಮ ಹತ್ರ ಏನ್ ಮಾಹಿತಿ?
ಹೇಳಿ ಅವ್ರ ಯೋಗ್ಯತೆಗೆ ಯಾರಿಗೋಸ್ಕರ ಮಾಡಿದ್ದೀವಿ ಅಂತ
ನಿಮಿರೋ ಮಾಹಿತಿ ಪ್ರಕಾರ ಯಾವ ಒತ್ತಡ ಆಗಿದೆ ಸರ್?
ನಾನು ಹೇಳ್ತಾ ಇದ್ದೀನಿ. ಸತ್ಯತೆ ಹೊರಗೆ ಬರಲಿ. ಎರಡು ಪೋಸ್ಟ್ ಮಾರ್ಟಮ್ 2 ಬಾರಿ ಮಾಡಿದ್ರೋ ಇಲ್ವೋ ಸತ್ಯ ಹೇಳಿ ಜನಗಳ ಮುಂದಿಡಿ. ಯಾವಾಗ ಸಿಕ್ತು ನಿಮ್ಗೆ ಗುಂಡದು? ಎರಡನೇ ಬಾರಿ ಸಿಕ್ತು, ಮೊದಲನೇ ಬಾರಿಗೆ ಸಿಕ್ತು?
ಸರ್, ಯಾವ ರೀತಿ ತನಿಖೆ ಆಗ್ಬೇಕು ಸರ್?
ತನಿಖೆ ನ್ಯಾಯಯುತವಾಗಿ ಆಗಬೇಕು ಅಂದರೆ CBI ಕೊಟ್ಟರೆ ಒಳ್ಳೆಯದು. ಅದು ಬಿಟ್ಟರೆ ನಿಮ್ಮ ಜಡ್ಜ್ ಕೂಡ, ಜಡ್ಜು ರಿಟೈರ್ಡ್ ಜಡ್ಜ್ಗೆ ಕೊಟ್ಟರೆ ಏನಾಯ್ತದೆ? ಜುಡಿಷಿಯರಿ ಏನಾಯ್ತದೆ? ಏನೂ ಆಗಲ್ಲ. ನೋಡಿಲ್ವಾ ಇಲ್ಲಿ 11 ಜನ ಸ್ಟ್ಯಾಂಪ್ ಹಿಡ್ದು ಒಂದು ಕಡೆ ಮ್ಯಾಜಿಸ್ಟ್ರೇಟ್ ತನಿಖೆ, ಇನ್ನೊಂದು ಕಡೆ ಅದು ಯಾರೋ ದೊಡ್ಡ ಇವ್ರ ತನಿಖೆ ನಡೆಸಿ ಏನು ಮಾಡಿದ್ರು?
ಸರ್, ಈ ಘಟನೆ ಕಾರಣ ಆಗಿದ್ದು ಸತೀಶ್ ರೆಡ್ಡಿ ಅವರು. ಸಾವಿರಾರು ಕೋಟಿ ಬಿಸ್ನೆಸ್ ಮಾಡ್ತಾರೆ, ಅವ್ರು ಸೆಕ್ಯೂರಿಟಿ ಇಟ್ಕೋತಾರೆ ಅನ್ನೋ ಒಂದು ಮಾತನ್ನ ಭರತ್ ರೆಡ್ಡಿ ಅವರು ಹೇಳ್ತಾರೆ. ಇವತ್ತು ಕೂಡ ಅರೆಸ್ಟ್ ಆಗಿಲ್ಲ ಸರ್ ಅವರು.
ಅವರಿಬ್ರು ಪಾರ್ಟ್ನರ್ಸ್ ಅಲ್ವೇ? ಅಳಿಯನ ನನಗೆ ಗೊತ್ತಿಲ್ಲಪ್ಪ.
ಸರ್, ಅಲ್ಲಿ ಆ ಪ್ರಕರಣ ಘಟನೆ ಆದಾಗ ವಿಡಿಯೋಸ್ ಅಲ್ಲೆಲ್ಲ ಶೂಟ್ ಮಾಡಿರೋದೆಲ್ಲ ಸಿಕ್ಕಿದೆ. ಅಷ್ಟೆಲ್ಲ ಇದ್ರು ರಾಜ್ಯ ಸರ್ಕಾರ ಯಾಕೆ ಸರ್ ಪದೇ ಪದೇ ವಿಫಲ ಆಗ್ತಾ ಇದೆ?
ಅದಕ್ಕೆ ಹೇಳ್ತಾ ಇರೋದು, ಈ ಸರ್ಕಾರಕ್ಕೆ ಕನಿಷ್ಠ ಭಯಭಕ್ತಿ ಇದೆಯಾ? ಈ ಸರ್ಕಾರ ರಕ್ಷಣೆ ಕೊಡೋ ಸರ್ಕಾರವ ಜನಕ್ಕೆ? ಯಾರ ಸೂಚನೆ ಮೇರೆಗೆ ಸರ್ಕಾರ ನಡೆದಿದೆಯಲ್ಲ ಬಳ್ಳಾರಿ ಒಳಗೆ? ಅಷ್ಟು ಓಪನ್ ಆಗಿ ನಡೀತು, ಒಂದು ಲಾಠಿ ಚಾರ್ಜ್ ಇಲ್ಲ. ಅವನು ಯಾರೋ ಪೊಲೀಸ್ ನನ್ನ ಪಾಪ ಮೇಲದೆಂತ ಹೊಡಿತಾವನೆ, ಅದು ಯಾವುದೋ ಒಂದು ಟಿವಿಲಿ ಬರ್ತಾ ಇದ್ದು ನೋಡಿದೆ. ಆಮೇಲೆ ಗನ್ ಮ್ಯಾನ್ಗಳಿಗೆ ಭಯಭಕ್ತಿ ಇಲ್ಲ. ಅದು ಯಾವ ವೆಪನ್ಗಳು, ಅದು ಪಾಕಿಸ್ತಾನದಿಂದ ತಗೊಂಬಂದು ಇಟ್ಕೊಂಡವರು. ಅದನ್ನ ಡೆಪ್ಟಿ CM ಹೇಳಬೇಕು. ಅದೆಂಥದ್ದು ಪಾಪ ಜನಾರ್ದನ್ ರೆಡ್ಡಿಗೆ ಅಲ್ಲಿಂದ ಕರ್ಕೊಂಬರಕ್ಕೆ ಹೇಳೋರಲ್ಲ.
ಸರ್, ನೀವು CM ಆಗಿದ್ದಾಗ ಹಾವೇರಿನಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಆ ಸಂದರ್ಭದಲ್ಲಿ ಇಬ್ರು ಈ ರೀತಿಯ ಗನ್ನನ್ನ ಹೊರಗಡೆ ತೆಗೆದಿದ್ದಕ್ಕೆ ನೀವು ಅವರಿಬ್ಬರನ್ನು ಸಸ್ಪೆಂಡ್ ಮಾಡಿದ್ರಿ. ಈಗ ಈ ಓಪನ್ ಫೈರ್ ಮಾಡಿದ್ರು ಕೂಡ do you think government is keeping quiet and supporting these people?
ಸಂಪೂರ್ಣವಾಗಿ ಸರ್ಕಾರವೇ ಕೊಲೆಡಾಗಿದೆ ಇಲ್ಲಿ. ರಕ್ಷಣೆ ಕೊಡ್ತಿದೆ, ಕೊಲೆಗಡಕರಿಗೆ ಕೊಡ್ತಿರೋ ಸರ್ಕಾರ ಇದು ರಕ್ಷಣೆ.